ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಬಂದಿರೋ ಪ್ಲೇಸ್ ಯಾವುದಪ್ಪ ಅಂತಂದ್ರೆ, ಇದೊಂದು ಗೋಲ್ ಗುಮ್ಮಟ ಕಟ್ಟಕ್ಕೆ ಟ್ರೈ ಮಾಡಿರ್ತಾರೆ, ಬಟ್ ಕಟ್ಟಕ್ಕಾಗಿಲ್ಲ. ಇದು ಅರ್ಧಕ್ಕೆ ಮುಗಿದೋಗಿರೋದು ಕಾಣ್ತೈತಿ. ಈ ಒಂದು ಇಲ್ಲಿ ಈ ಒಂದು ಪ್ಲೇಸ್ ಒಳಗೆ ಅದ್ದೂರಿ ಫಿಲಮ್ ಶೂಟಿಂಗ್ ಆಗ್ಯದ ರೀ. ಒಂದು ಪ್ರಪೋಸ್ ಸೀನ ಮತ್ತು ಲಾಸ್ಟ್ ಕ್ಲೈಮ್ಯಾಕ್ಸ್ ಕೂಡ ಇಲ್ಲೇ ಎಂಡ್ ಆಗ್ತೈತಿ. ಆ ಒಂದು ಡೈಲಾಗ್ಸ್ ಹೊಡೆದಿರೋ ರೀತಿ ಆಗಿರ್ಬೋದು ಅದ್ದೂರಿ ಫಿಲ್ಮ್ದಾಗ ರೀ, ಅದ್ಭುತವಾಗಿ ಬಂದಿತ್ತು. ಯಾಕಂದ್ರೆ ತುಂಬ ಪ್ರೇಮಿಗಳಿಗೆ ಇದೊಂದು ಜಾಗ, ಆ ಒಂದು ಫಿಲಮ್ಗೋಸ್ಕರ ಈ ಒಂದು ಜಾಗ ಪವಿತ್ರವಾಗಿ ಉಳ್ದೈತಿ. ಯಾಕಂದ್ರೆ ನಾನು ಮೇಲತ್ತಿ ನೋಡಿದೆ, ಎಲ್ಲ ಪ್ರೇಮಿಗಳು ಅವರವರ ಒಂದು ಹೆಸರನ್ನ ಬರೆದಿಟ್ಟು ಒಂದೇನೋ ಒಂದು ಹಾಟು ಅದು ಇದು ಏನೋ ಚಿತ್ರ ತೆಗೆದು ಹೋಗ್ಯಾರ. ಆ ಒಂದು ಫಿಲಮಿಂದ ಈ ಒಂದು ಪ್ಲೇಸ್ ಹೈಲೈಟ್ ಆಗ್ಯದ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಈ ಪ್ಲೇಸ್ ಗೊತ್ತೇ ಇರ್ತಿದ್ದಿಲ್ಲ ಯಾರಿಗೆ ಕರೆ ಹೇಳ್ಬೇಕಂದ್ರೆ. ಆ ಒಂದು ಡೈರೆಕ್ಟ್ರ್ ಈ ಪ್ಲೇಸ್ನ ಹೆಂಗೆ ಹುಡುಕ್ಯಾಡನೋ ಗೊತ್ತಿಲ್ಲ. ಹ್ಯಾಂಡ್ಸ್ ಆಫ್ ಹೇಳ್ಬೇಕು. ಈ ನಮ್ಮ ಬಿಜಾಪುರದಲ್ಲಿ ಈ ಒಂದು ಅದ್ದೂರಿ ಫಿಲಮ್ನ ಶೂಟಿಂಗ್ ಆಗಿರುವಂಥ ಸ್ಥಳ ಇಲ್ಲಿ ಐತೆ ನೋಡಿ. ಇದೇ ಆ ಪ್ಲೇಸು. ಇಲ್ಲಿ ನಿಂತ್ಕೊಂಡೆ ಹಿಂಗೈತೆ ನೋಡ್ರಿಪ್ಪ ಪ್ಲೇಸ್. ಈ ಪ್ಲೇಸಲ್ಲಿ ಆ ಒಂದು ಶೂಟಿಂಗ್ ಆಗಿರ್ತೈತಿ. ಇಲ್ಲಿ ನಿಂತ್ಕೊಂಡೆ ಹೀರೋ ಹೀರೋನಿಗೆ ತನ್ನ ಪ್ರೀತಿ ಹೇಳ್ಕೊತಾನ, ಅದೇ ಜಾಗ ಇದು. ಈಗಿನ ಒಂದು ಸುಲ್ತಾನರು ಕಟ್ಟಿರೋಂಥ ಜಾಗನ ಈಗ ಎಲ್ಲ ಯೂಸ್ ಮಾಡ್ಕೋಕತ್ತಾರ್ರಿ. ಅಲ್ಲಿ ಮಸೂತಿ ಮಾಡ್ಕೊಂಡ್ರೆ, ಇಲ್ಲಿ ಇದು ಮಾತ್ರ ಯೂಸ್ ಮಾಡ್ಕೊಂಡ್ರೆ. ಇದು ಹೆಂಗೈತಿ ಹಂಗೈತಿ, ಒಂದು ಹೋಗಿ ಬಿದ್ದಿರ್ಬೇಕೇನೋ. ಇಲ್ಲಿ ಒಳಗೆ ಹೋಗ್ಬೋದಾ? ಒಳಗೆ ಹಿಂಗೈತ್ರಿ ಇದು. ಮತ್ತು ತಲೆ ಮೇಲೆ ಬಿತ್ತಂದ್ರೆ ಏನು ಮಾಡೋದು?
ಸೇಮ್ ಗೋಲ್ ಗುಮ್ಮಟ್ನಾಗ ಹೆಂಗೈತಿ ಹಂಗೆ ಐತ್ರಿ ಬೇರೆ. ಅಲ್ಲಿ ಎಲ್ಲ ಸುತ್ತ ಕಟ್ಟಿದ್ರು, ಇದು ಹಾಕಿದ್ರು, ಬಟ್ ಇಲ್ಲಿ ಹಿಂಗೈತಿ ನೋಡ್ರಿ. ಈ ರೀತಿ ಭಾಳದವ ಪ್ಲೇಸ್ಗಳ್ರಿ. ಇದನ್ನು ಸರ್ಕಾರ ನೋಡಿಕೊಂಡು ಸ್ವಲ್ಪ ಚೆಂದಾಗಿ ಸ್ವಚ್ಛಗೊಳಿಸಿ ಇದು ಒಂಥರ ದೊಡ್ಡ ಟೂರಿಸ್ಟ್ ಪ್ಲೇಸ್ನ ಮಾಡ್ಬೋದು ಈ ಒಂದು ಜಾಗ. ನಿಜವಾಗಿ ಹೇಳ್ತೀನಿ ರೀ, ಯಾಕಂದ್ರೆ ಇಂಥ ಪ್ಲೇಸ್ಮೆಂಟ್ ಎಲ್ಲೂ ಸಿಗಲ್ಲ. ಕಟ್ಬೇಕಂತ ಪ್ರಯತ್ನ ಪಟ್ಟಿದಂಥ ವ್ಯಕ್ತಿ ಕಟ್ಟೋಕ್ಕಾಗಿಲ್ಲ ಈ ಒಂದು ಜಾಗ. ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ, ಇಲ್ಲಿ ಕೂಡ ಸುರಂಗ ಮಾರ್ಗ ಐತಿ. ಹೆಂಗಿತ್ತು ಸುರಂಗ ಮಾರ್ಗ ಅಂದ್ರೆ ನೋಡ್ರಿ. ಹಾಂ, ಒಳಗೆ ಸಮಾಧಿ ಆದ್ರಿ. ಇವೆಲ್ಲ ಕಾಯಿ ಹೊಡಿದು ಹೂವಿನಾರ ನೋಡಿದ ಪ್ರಕಾರ ಈ ಜಾಗ ಸ್ವಲ್ಪ ಉಪಯೋಗಿಸ್ಕೋತ ಈ ಜಾಗ ಬಂದು ಎಲ್ಲ ಸ್ವಚ್ಛಗೊಳಿಸಿ ಕಾಯಿ ಗಿಡ ಹಾಕ್ಯಾರ. ತೋರಿಸ್ತೀನಿ ನಾನು ನಿಮಗೂ. ಆದರೂ ಈ ಜಾಗ ತುಂಬ ತಂಪ, ನಿದ್ದಿನೇ ಬರ್ತೈತಿ. ಶಿಸ್ತಿನಾಗ ಊಟ ಮಾಡ್ಬೇಕು ನೋಡಿ. ದಯವಿಟ್ಟು ಸರ್ಕಾರ ಸ್ವಲ್ಪ ತಲೆ ತಗೋರಿ ಅಂತ ಟೂರಿಸ್ಟ್ ಪ್ಲೇಸ್ ಸ್ವಲ್ಪ ನೀವು ನೋಡ್ಕೋಬೇಕು. ಬಾಗ ದೋಸ್ತ ಹೋಗಮ್ಮ. ಹುಡುಗರು ಡೊಕ್ಕೋಟ ಆಡತ್ತಾರ. ಬಾರೋ ಬಾ. ಈ ಒಂದು ಜಾಗದಾಗ ಕೂತ ಅದೊಂದು ಡೈಲಾಗ್ ಬಿಡ್ತೀನಿ ಕೇಳ್ರಿ. ಅವತ್ತು ಇದೇ ಜಾಗದಲ್ಲಿ ನಿಂತು ನಾನು ಬಿಟ್ಟೋಗ್ಬೇಡ ಅಂತ ಕೇಳ್ಕೊಂಡಿದ್ದೆ ಪೂರ್ಣ, ಈಗ ಇದೇ ಜಾಗದಲ್ಲಿ ನಿಂತು ನಾನು ಬಿಟ್ಟೋಗ್ಬೇಡ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಕಣೆ, ಬಿಟ್ಟೋಗ್ಬೇಡವೆ. ಆ ಒಂದು ಡೈಲಾಗ್ ಸ್ವಲ್ಪ ತಪ್ಪಾದ, ಕ್ಷಮೆ ಇರಲಿ. ಆ ಒಂದು ಡೈಲಾಗ್ ಇಲ್ಲೇ ಹೊಡೆದಿದ್ದು. ಪ್ಲೀಸ್ ಪೂರ್ಣ, ಬಿಟ್ಟು ಹೋಗ್ಬೇಡವೆ.
ಸೂಪರ್. ಏನ್ ಮಾಡ್ತೀರಿ ಇಲ್ಲಿ? ಏ ಚಡ್ಡಿ, ಏ ಪ್ಯಾಂಟ್, ಪ್ಯಾಂಟ್ ಹಾಕೋ ಕರೆಕ್ಟಾಗಿ ನೀನು. ಪ್ಯಾಂಟ್ ಹಾಕೋ ಕರೆಕ್ಟಾಗಿ. ಹಾಂ, ರೆಡಿ. ಇಲ್ಲಿ ಏನು ಮಾಡ್ತೀರಿ ಎಲ್ರು? ಆಟ ಆಡತ್ತೀರಿ? ಯಾವ ಆಟ?
ಡಕೊಳಾಟ್ರಿ.
ಡೊಕ್ಕೋ ಆಟ ಆಡತ್ತೀರಿ. ಎಷ್ಟನೇ ಕ್ಲಾಸ್ ಎಲ್ರು?
ಎಲ್ಲಾರು 6ನೇತೆ, 5ನೇತೆ, 9ನೇತೆ, 10ನೇತೆ ಅದಾರ್ರಿ.
ಹೌದಾ?
ಅದಾರ.
ಏ, ವಿಡಿಯೋ ಹಾಕತ್ತದ ನೀ.
ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡ್ರಿ,
ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡಿ.
ಹಾ, ಇದು ಯಾವ ಊರು ದೋಸ್ತ?
ಇದು ಮಹಾಲೈನಾಪುರ್ ರೀ.
ಹಾ,
ಮಹಾಲೈನಾಪುರ್.
ಐನಾಪುರ.
ಹಾ ರೀ.
ಹೌದಾ? ಇದಕ್ಕೆ ಏನಂತಾರ ಈ ಜಾಗಕ್ಕ?
ಶಾ ಬೇಗಂ.
ಶಾ ಬೇಗಂ. ಓಕೆ ಓಕೆ.
ಇದು ಮೊದಲಾಗುದು ಗೋಳಗುಮ್ಮಟ್ರಿ.
ಹಾ,
ಇದು ಅರ್ಧಕ್ಕೆ ನಿಂತೈತ್ರಿ. ಅದಕ್ಕಲ್ಲೇ ಇದು ಜಾಗಾನು ಬರೋಬ್ಬರಿ ಇದ್ದಿದ್ದಿಲ್ಲ ಅಂತ ಅಲ್ಲಿ ಇದರೊಳಗ ಇದು ಇದು ಐತ್ ಬಿಡು.
ಅದಕ್ಕೆ ಅದು ಮಾಡ್ಯಾರ. ಅದು ಮಾಡ್ಯಾರ.
ಐತ್ ತಾಂಡಿ ಒಳಗ್ ಮಾಡಿದ್ರ ರೀ.
ಅಲ್ಲೇನು ಬಾವಿ ಅದನ್ನು, ದೊಡ್ಡ ಬಾವಿ ಅದನ್ನು ಅಲ್ಲಿ?
ಇಲ್ರಿ, ಅಲ್ಲಿ ಏನು ಬಾವಿ ಇಲ್ರಿ, ಏನ್ ಇಲ್ರಿ, ಸುಮ್ ಮಾಡ್ಯಾರ.
ಕಾರಂಜಿ.
ಹಾಂ
ಹೊಲ ಐತ್ರಿ ಅಲ್ಲಿ.
ಅಲ್ಲಿ ಹೊಲ ಐತ್ರಿ.
ಹೊಲ ಐತ್ರಿ ಅಲ್ಲಿ.
ಹಾಂ
ಅಲ್ಲಿ ಗೋಳ್ ಗುಮ್ಮಟ ಅಲ್ಲಿ ಇಂಥವ್ ಕಮಾನ್ ಬಂದಿಲ್ರಿ. ಅಲ್ಲಿ ಕಮಾನ್ ಬರ್ಲಿಲ್ಲ ಅಲ್ಲಿ ಬಿಜಾಪುರ ಒಳಗ ಅಲ್ಲಿ ಗುಮ್ಮಟ ಆಗ್ಲಾಕತ್ತೈತಲ್ರಿ ಅಲ್ಲಿ.
ಹ್ಞೂ.
ಹಾ ರೀ, ಹಾ ರೀ, ಹಾ ರೀ.
ಇಲ್ಲೊಂದು ಐತಲ್ಲ ಸಣ್ಣದ, ಅದು
ಅದು ದೊಡ್ಡದೈತ್ರಿ ಅದು ಬಿಜಾಪುರ ಒಳಗ.
ಹಾಂ,
ಅದು ಮಾಡಿದ್ ನೋಡ್ರಿ ಪೂರಾ ಅದು.
ಇಲ್ಲ ಇಲ್ಲ, ಇಲ್ಲೊಂದು ಮಾಡ್ರಲ್ಲ ಸಣ್ಣದ, ಅದೇ ಯಾವ್ದು?
ಫಸ್ಟ್ ಮಾಡಿದ್ ಇದೇ ರೀ ಅದು.
ಅದು ಇಲ್ರಿ, ಇದೇ ರೀ ಫಸ್ಟ್ ಮಾಡ್ಯಾರ.
ಫಸ್ಟ್ ಟ್ರಿಕ್ ನೋಡುದು ಇದೆ ರೀ.
ಫಸ್ಟ್
ಟ್ರಿಕ್ ನೋಡುದು ಇದೆ ರೀ.
ಟ್ರಿಕ್ ಅಂದ್ರೆ?
ಟ್ರಿಕ್ ಅಂದ್ರ ಗೊತ್ತಿಲ್ರಿ ನಿಮ್ಗ?
ಇಲ್ಲ, ಫಸ್ಟ್ ಟ್ರೈ ಟ್ರೈ try
ಹಾ, ಟ್ರೈ ಮಾಡ್ರಿ. trick ಅಂದ್ರ ಟ್ರೈ.
ನೀವು ಹೊಸ ಇಂಗ್ಲಿಷ್ ಮಾಡ್ಯಾರಿ.
first try ಮಾಡಿದ ಇದು ವರ್ಕೌಟ್ ಆಗಿಲ್ಲ ಅವ್ರಿಗೆ,
ಹಾ ರೀ, ಹಾ ರೀ,
ನಾವು ಹೊಸ.
ಅದಕ್ಕಾಗಿ ಅಲ್ಲಿ ಬೇರೆ ಕಡೆ ಮಾಡ್ಯಾರ.
ಹಾ ರೀ.
ಓಕೆ.
ಯಾವ ಯಾವ ಫೆಲಿಂಗ್ ಫೆಲಿಂಗ್.